ಗುರು ಯಾವಾಗಲೂ ಥರ ಈ ಮ್ಯಾಚ್ ಕೂಡ ಸೋಲೋ ಸ್ಕ್ವಾಡ್ ಸ್ಟಾರ್ಟ್ ಮಾಡಿ ಇವೆಂಟ್ ಮೋಡಲ್ಲಿ ಆಡ್ತಾ ಇರ್ತೀನಿ. ಹಾಗೆ ತುಂಬ ಜನಕ್ಕೆ ಗೊತ್ತೇ ಇರುತ್ತೆ, ಫೈವ್ ಕೆ ಕಂಪ್ಲೀಟ್ ಆದರೆ ಇದು ರಾಯಲ್ ಪಾಸ್ ಗಿವ್ ಅವೇ ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಅದರಲ್ಲಿ already two royal pass give away ಮಾಡಾಯಿತು. ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ಲೈವ್ ಸ್ಟ್ರೀಮಲ್ಲಿ ಒಂದು ರಾಯಲ್ ಪಾಸ್, ಇಪ್ಪತ್ತೈದನೇ ತಾರೀಕು ಒಂದು ರಾಯಲ್ ಪಾಸ್, ಇವತ್ತು ಇಪ್ಪತ್ತಾರನೇ ತಾರೀಕು ಒಂದು ರಾಯಲ್ ಪಾಸ್ ಗಿವ್ ಅವೇ ಇರುತ್ತೆ. ಎಲ್ಲರೂ ತಪ್ಪದೆ ನೈಟ್ ಲೈವ್ ಸ್ಟ್ರೀಮ್ಗೆ ಜಾಯ್ನ್ ಆಗಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಲೈಕ್ ಕೂಡ ಮಾಡಿ, ಅದೇ ಥರ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ತುಂಬ ಜನಕ್ಕೆ ಗೊತ್ತೇ ಇದೆ ನಾನು solo rank push ಮಾಡ್ತೀನಿ ಅಂತ. ಅಂದರೆ ಈ season already two I D ಬಂದಿತ್ತು, ಅದರಲ್ಲಿ ಒಂದು ಕಾಂಕರರ್ ರೀಚ್ ಮಾಡಾಯಿತು, ಇನ್ನೊಂದು ಆಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಕಾಂಕರರ್ ರೀಚ್ ಮಾಡಬೇಕು ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಡಿ ಎಮ್ ಮಾಡಿ, ಇಷ್ಟು ಅಂತ ಅಮೌಂಟ್ ಆಗುತ್ತೆ. ಅಂದರೆ ಸ್ಟಾರ್ಟಿಂಗ್ ನಾನು ಟೂ ಕೆಗೆ ಮಾಡಿಕೊಟ್ಟೆ, ಇವಾಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ನೀವು ಮೆಸೇಜ್ ಮಾಡಿದರೆ ನಾನು ನಿಮ್ಗೆ ಎಷ್ಟಾಗುತ್ತೆ ಏನು ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಲಿಂಕ್ ಬಂದು ಇಲ್ಲೇ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೋಡಿಕೊಂಡು ಮೆಸೇಜ್ ಹಾಕಿ. ಸದ್ಯಕ್ಕೆ ಇವೆಂಟಲ್ಲಿ ಲ್ಯಾಂಡ್ ಆದ್ನ ಒಂದು ಗನ್ ಕೂಡ ಸಿಕ್ತು, ಗನ್ ಎತ್ಕೊಂಡು ಬೇಗ ಒಳಗಡೆ ಬರ್ತೀನಿ. ಮುಂದೆ ಮನೇಲೆ ಇಬ್ಬರು ಓಡಾಡ್ತಾ ಇದ್ರು, ಅದ್ರಲ್ಲಿ ಒಬ್ಬ ನಾಕ್ ಮಾಡಿದ್ನ. ಬೇಗ ಈ ಕಡೆ ಬಂದು ಲೂಟ್ ಮಾಡ್ಕೊಂಡು ಅವ್ರ ಮೇಲೆ ಪುಷ್ ಆಗಿಬಿಡ್ತೀನಿ. ಇಲ್ಲಿ ನೋಡಿದ್ರೆ ಸಹಿ ಕೊಂದ್ಕೊಂಬಿಡಿ, ಅವನು ಅದೇ ಥರ ಮೂವ್ಮೆಂಟ್ ಮಾಡ್ದ, ನಾನು ಅದೇ ಥರ ಮೂವ್ಮೆಂಟ್ ಮಾಡ್ದೆ, ಇಬ್ಬರು ಒಂದೊಂದು ಎಚ್ ಪಿ ಅದ್ವಾ. ನಾನು ಫಸ್ಟ್ ಹೀಲ್ ಆಗೋಣ ಅಂತ ಈ ಕಡೆ ಬಂದೆ, ಅವನು ಕೂಡ ಕವರ್ ಕೊಡೋದ. ಆದರೆ ಕೆಳಗಡೆ ಇನ್ನೊಬ್ಬ ಕೂಡ ಇರ್ತಾನೆ. ನಾನು ನಾಕ್ ಮಾಡ್ದವ್ ನೋಡಿದ್ರೆ ಇಲ್ಲೇ ಬಿದ್ದಿರ್ತಾನ. ಬೇಗ ಇವನು ಫಿನಿಶ್ ಮಾಡ್ಕೊಂಡು ಮತ್ತೆ ಅವ್ರ ಮೇಲೆ ರಶ್ ಮಾಡ್ತೀನಿ ನೋಡಿ. ಇವರಂತೂ ನನ್ನ ಜೊತೆ ಫೈಟ್ ತಗೊಳಕ್ಕೆ ರೆಡಿ ಇರಲಿಲ್ಲ ಅನ್ಸುತ್ತೆ, ಓಡಾಗ್ತಾ ಇದ್ರು. ಒಬ್ಬನ ಹಿಂದೆಯಿಂದ ಓಡೋದ್ನ. ಇವ್ನು ನೋಡಿದ್ರೆ ಕವರಲ್ಲಿ ಕುತ್ಕೊಂಡು ಹೀಲ್ ಆಗ್ತಾ ಇದ್ದ. ಇವನು ಕೂಡ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟೆ. ಹಂಗೆ ಬೇಗ ಬಂದು ಇವ್ನ್ ಕ್ರೇಟ್ ಕೂಡ ಲೂಟ್ ಮಾಡ್ಕೊಂಡು ಮತ್ತೆ ಎನಿಮೀಸ್ ಮೇಲೆ ಪುಷ್ ಆಗ್ತೀನಿ ನೋಡಿ.
ಇಲ್ಲಿ ಸ್ವಲ್ಪ ಮಿಸ್ ಆಗಿರೋ ತಿಥಿ ಆಗ್ಬಿಡ್ತಿದೆ ಗುರು, ಯಾಕಂದ್ರೆ ಸುತ್ತಲೂ ಎನಿಮಿಸ್ ಇದ್ದಾರೆ. ನಾನೊಬ್ಬನ ಒಳಗಡೆ ಫಿನಿಶ್ ಮಾಡಿದ್ನ, ಮತ್ತೆ ಆಚೆ ಒಬ್ಬನ ನಾಕ್ ಮಾಡಿದೆ. ಅವ್ನ ಟೀಮೇಟ್ ಅವನ್ನ ರಿವೈವ್ ಮಾಡ್ದಿರ್ತಾನೆ. ಈ ಟೈಮಲ್ಲಿ ನುಗ್ಗಿ ಹೊಡಿಯೋಣ ಅಂತ ಆಚೆ ಹೋದ್ರೆ ದೂರದಿಂದ ಒಬ್ಬ ಕವರ್ ಫೈರ್ ಕೊಟ್ಟ ನೋಡಿದ್ರಲ್ಲ, ಅದಕ್ಕೆ ಪವರ್ ಯೂಸ್ ಮಾಡ್ಕೊಂಡು ಬೇಗ ಕವರಿಗೆ ಬಂದ್ಬಿಟ್ಟೆ. ಇಲ್ಲಿ ನಿಂತ್ಕೊಂಡು ಫುಲ್ ಹೀಲ್ ಆಗ್ಬಿಟ್ಟು ಮತ್ತೆ ಅವ್ರ ಮೇಲೆ ರೆಸ್ಟ್ ಮಾಡೋಕೆ ಹೋಗ್ತೀನಿ ನೋಡಿ. ನೇಹ ಅಂತ ಗೈಸ್, ಪಾಪ ಈ ಹುಡುಗಿಗೆ ಫುಟ್ ಸ್ಟೆಪ್ ಎಲ್ಲಿಂದ ಬರ್ತಿದೆ ಅಂತ ಕೂಡ ಗೊತ್ತಾಗಿಲ್ಲ. ಆ ಕಡೆ ಈ ಕಡೆ ನೋಡ್ಕೊಂಡು ನಿಂತಿದ್ಲು, ಈಸಿಯಾಗಿ ಫಿನಿಶ್ ಮಾಡ್ಕೊಂಡ. ಇವಾಗ ತಾನೇ ಒಬ್ಬ ರಿಕಾಲ್ ಆಗಿ ಬಂದ. ಇವ್ನು ನೋಡಿ ಏನಂದ್ರೆ ಆ ಕಡೆ ಓಡೋಗ್ಬಿಟ್ಟ. ಸರಿ ಅಂತ ಒಂದು ನೇಡು ಮೂಲೆ ಆಗ್ತೆ, ಅದು ಕೂಡ ಕನೆಕ್ಟ್ ಆಗಿಲ್ಲ. ಅದಕ್ಕೆ ರೈಟ್ ಸೈಡಿಂದ ನಾನೇ ಪುಷ್ ಆಗೋಣ ಅಂತ ಇಲ್ಲಿ ಬರ್ತೀನಿ. ಇಲ್ಲಂತೂ ಹಾರ್ಟ್ ಅಟ್ಯಾಕೆ ಬರ್ಸ್ಬಿಟ್ಟ ಗುರು, ಯಾಕಂದ್ರೆ ಮುಂದೆ ಇರೋನ ನಾಕ್ ಮಾಡಿ ಫಿನಿಶ್ ಮಾಡೋಣ ಅಂತ ಬಂದ. ಆ ಕಡೆನೇ ಒಬ್ಬ ಎನಿಮಿ ಇದ್ದ, ಅವನು ಕೂಡ ಫೈರ್ ಮಾಡಿ ಸ್ವಲ್ಪ ಕವರಿಗೆ ಬರೋಣ ಅಂತ ಬರ್ತಾ ಇನ್ನು ಈ ಕಡೆಯಿಂದ ಸಡನ್ ಆಗಿ ಬಂದ ಗೈಸ್. ಆದ್ರೆ ಎಲ್ಲಿಂದ ಬಂದ ನನಗಂತೂ ಸೀರಿಯಸ್ಲಿ ಗೊತ್ತಿಲ್ಲ. ಒಂದ್ಸಲ ಸತ್ರೆ ಏನು ಮತ್ತೆ ರಿಕಾಲ್ ಇದೆಯಲ್ಲ, ಮತ್ತೆ ಹೋಗಿ ರಿವೆಂಜ್ ತಗೊಳ್ಳೋಣ ಅಂತ ಇದೇ ಇವೆಂಟಲ್ಲಿ ಇಳ್ಕೊಂತೀನಿ. ಇವೆಂಟಲ್ಲಿ ಮತ್ತೆ ಬಂದು ಲ್ಯಾಂಡ್ ಆದ್ರೆ ಆಲ್ರೆಡಿ ತುಂಬಾ ಜನ ಸತ್ತೋಗಿರ್ತಾರೆ. ಅದಕ್ಕೆ ಬೇಗ ಈ ಕಡೆಯಿಂದ ಲೂಟ್ ಮಾಡ್ಕೊಂಡು ನಾನು ಸತ್ನಲ್ಲ ಅದೇ ಪ್ಲೇಸ್ಗೆ ಹೋಗ್ತೀನಿ.
ಪಾಪ ಗುರು ಇವರಿಬ್ರು ಇವಾಗ ತಾನೇ ಫೈಟ್ ಮುಗಿಸಿ ಹೀಲ್ ಆಗ್ತಾ ಇದ್ರು ಅನ್ಸುತ್ತೆ. ಒಂದೇ ಸ್ಪ್ರೇಲಿ ಇಬ್ರು ಹೊಗೆ ಹಾಕೊಂಡ್ರು. ಅದು ಅಲ್ಲದೆ ಮುಂದೆನೆ ಮೋಲಿ ಉರಿತಾ ಇರುತ್ತೆ. ಆ ಮನೆ ಒಳಗೆ ಯಾರಾದ್ರೂ ಇದ್ದಾರೆ ಅಂತ ನೇಡ್ ತೆಗಿತೀನಿ, ಅಷ್ಟರಲ್ಲಿ ಅಲ್ಲಿರೋನ್ ಸತ್ತೋಗ್ತಾನೆ. ಇನ್ನೇನು ಮಾಡೋದು, ಬೇಗ ಇಲ್ಲಿರೋ ಕ್ರೇಟ್ ಎಲ್ಲ ಲೂಟ್ ಮಾಡ್ಕೊಂಡು ಮತ್ತೆ ಎನಿಮೀಸ್ನ ಹುಡ್ಕೊಂಡು ಹೋಗ್ತೀನಿ ನೋಡಿ. ಈ ಕಡೆನೇ ಮನೆ ಹತ್ರ ಇಬ್ರು ಕಾಣಿಸಿದ್ರು ಅಂತ ಪವರ್ ಯೂಸ್ ಮಾಡ್ಕೊಂಡು ಅವ್ರ ಮೇಲೆ ರೆಸ್ಟ್ ಮಾಡಿದೆ. ಆದರೆ ಮುಂದೆನೇ ಇಬ್ರು ನಿಂತಿದ್ರು, ಅದಕ್ಕೆ ಒಂದು ನೇಟ್ ಪಿನ್ ಮಾಡಿದೆ. ನೇಟ್ ಪಿನ್ ಮಾಡಿದ ತಕ್ಷಣ ಅವನಾಗೆ ರೆಸ್ಟ್ ಮಾಡಕ್ಕೆ ಬಂದ. ಸ್ವಲ್ಪ ಡ್ಯಾಮೇಜ್ ಮಾಡಿ ಮತ್ತೆ ಈ ಕಡೆಯಿಂದ ಬಂದು ಅವನ್ನ ನಾಕ್ ಮಾಡಿದ್ದ. ಇನ್ನೊಬ್ಬ ನೋಡಿದ್ರೆ ಸೆಂಟರಲ್ಲಿ ಹೋಗಿ ಅಲ್ಲಿ ಸಿಗಾಕೊಂಡಿದ್ದ ಅನ್ಸುತ್ತೆ. ಆ ಕಡೆ ಈ ಕಡೆ ಫೈರ್ ಮಾಡ್ಕೊಂಡು ನಿಂತಿದ್ದ, ಅವನು ಕೂಡ ಫಿನಿಶ್ ಮಾಡ್ಕೊಂಡಾಯ್ತು. ಹಾಗೆ ಬೇಗ ಬೇಗ ಇವ್ನ್ ಕ್ರೇಟ್ ಕೂಡ ಲೂಟ್ ಮಾಡ್ಕೊಂತೀನಿ. ಅಲ್ಲೇ ನೋಡಿದ್ರೆ ಇನ್ನೂ ಟೂ ಇರುತ್ತೆ, ಅದರಲ್ಲಿ ಇಲ್ಲೇ ಒಂದು ಬಾಟ್ ಇದೆ ನೋಡಿ. ಈ ಬಾಟ್ನು ಫಿನಿಶ್ ಮಾಡ್ಕೊಂಡು ಸೆಂಟರ್ಗೆ ಹೋಗಿ ಕ್ರೇಟ್ ಓಪನ್ ಮಾಡ್ತೇನೆ. ಟೋಟಲ್ ಆಗಿ ಇವೆಂಟಲ್ಲಿ ಟೆನ್ ಕಿಲ್ಸ್ ಕೂಡ ಆಗೋಯ್ತು. ಬೇಗ ಬೇಗ ಈ ಕ್ರೇಟ್ ಓಪನ್ ಮಾಡಿದ ತಕ್ಷಣ ಪಿ ನೈಂಟಿ ಎತ್ಕೊಂಡು ಇವೆಂಟಿಂದ ಜಂಪ್ ಮಾಡಿ ಡೈರೆಕ್ಟ್ ಝೋನ್ ಒಳಗಡೆ ಹೋಗ್ಬಿಡ್ತೀನಿ. ಅಲ್ಲಿಂದ ಲ್ಯಾಂಡ್ ಆಗುವಾಗ ಡೈರೆಕ್ಟ್ ಪೊಚಿಂಕಿ ರಿಕಾಲ್ ಹತ್ರ ಲ್ಯಾಂಡ್ ಆಗ್ತೀನ. ಇಲ್ಲೊಂದು ಗಾಡಿ ಕೂಡ ಇರುತ್ತೆ, ಅದೇ ಥರ ಎನಿಮೀಸ್ ಕೂಡ ಇರ್ತಾರೆ. ಮನೆ ಮೇಲೆ ಲ್ಯಾಂಡ್ ಆಗೋಣ ಅಂತ ಹೋದೆ, ಆದರೆ ಮರದಲ್ಲಿ ಸಿಕ್ಕಾಕೊಂಡು ಕೆಳಗಡೆ ಬಿದ್ದೋದ. ಆದರೂ ಪರವಾಗಿಲ್ಲ, ಮನೆ ಮೇಲೆ ಹತ್ತೋ ಟ್ರಿಕ್ ನಮಗೆ ಗೊತ್ತೇ ಇದೆಯಲ್ಲ. ಅಲ್ಲಿಂದ ಮನೆ ಮೇಲೆ ಹತ್ತುತ್ತೀನಿ.
ಫಸ್ಟ್ ಒಬ್ಬ ವೇರಸ್ ಹತ್ರ ಇದ್ದ, ಅವನ್ನ ನಾಕ್ ಮಾಡಿ ಬಿಟ್ಟಿದ್ನ. ಇಲ್ಲೇ ಸ್ಕ್ವಾಡೋಸಲ್ಲಿ ಒಬ್ಬ ಇದ್ದ, ಇವ್ನಿಗೆ ನೇಡಲ್ಲಿ ನಾಕ್ ಮಾಡಿ ಬಂದು ಫಿನಿಶ್ ಕೂಡ ಮಾಡ್ಕೊಂಡೆ. ಹಾಗೆ ಫಸ್ಟ್ ನಾಕ್ ಮಾಡಿದ ಕಿಲ್ ಕೂಡ ಬಂತ. ಹಾಗೆ ಬಂದು ಇವ್ನ್ ಕ್ರೇಟ್ ಕೂಡ ಲೂಟ್ ಮಾಡ್ತಾ ಇರ್ತೀನಿ. ರೆಡ್ ಝೋನ್ ಬೇರೆ ಬಿದ್ದಿರುತ್ತೆ, ಎಲ್ಲಿ ಬೀಳುತ್ತೋ ಅಂತ ನನಗೆ ಭಯ ಆಗಿರುತ್ತೆ. ಯಾಕಂದ್ರೆ ನನಗೂ ರೆಡ್ ಝೋನ್ಗೂ ಹಾಗೆ ಬರಲ್ಲ ಗುರು. ಅಷ್ಟರಲ್ಲೊಂದು ಬಾಟ್ ಕೂಡ ಬರುತ್ತೆ ನೋಡಿ, ಬೇಗ ಹೋಗಿ ಈ ಬಾಟ್ನು ಫಿನಿಶ್ ಮಾಡ್ಕೊಂಡು ಸ್ಕ್ವಾಡರ್ಸ್ ಒಳಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡ್ತೀನಿ. ಅಂದರೆ ರೆಡ್ ಝೋನ್ ಹೋಗೋವರೆಗೂ ಕೂತ್ಕೊಂಡ್ಬಿಡ್ತೀನಿ. ಸ್ವಲ್ಪ ಹೊತ್ತು ಕೂತ್ಕೊಂಡ್ಮೇಲೆ ರೆಡ್ ಝೋನ್ ಕೂಡ ಹೋಯ್ತು. ಅದು ಅಲ್ಲದೆ ವೇರೋಸ್ ಹತ್ರ ಯಾರು ಎಮ್ ಟು ಫೋರ್ ನೈನಲ್ಲಿ ಫೈರ್ ಮಾಡ್ದಂಗಾಯ್ತು. ಅದಕ್ಕೆ ಅವನ್ನ ಹುಡುಕೊಂಡು ಇಲ್ಲಿ ಬರ್ತೀನ. ಪಾಪ ಗುರು, ಹುಡುಗ ತುಂಬ ಹೊತ್ತಿಂದ ಕ್ಯಾಂಪ್ ಮಾಡ್ಕೊಂಡು ಕೂತಿದ್ದ ಅನ್ಸುತ್ತೆ. ನನ್ನ ಮೇಲೆ ಬಂದಿದ್ದು ಕೂಡ ಅವನಿಗೆ ಗೊತ್ತಾಗಿಲ್ಲ, ಈಸಿಯಾಗಿ ಫಿನಿಶ್ ಮಾಡ್ಕೊಂಡ. ಹಾಗೆ ಈ ಕ್ರೇಟಲ್ಲಿ ಸ್ವಲ್ಪ ಯಾಮೋ ಎತ್ಕೊಂಡು ಮನೆಯಿಂದನೇ ಒಂದು ವೆಹಿಕಲ್ ಇರುತ್ತೆ, ಆ ವೆಹಿಕಲ್ ಎತ್ಕೊಂಡು ಝೋನ್ ಒಳಗಡೆ ಹೋಗ್ಬಿಡ್ತೀನಿ. ಅಲ್ಲಿಂದ ಎನಿಮೀಸ್ ಹುಡ್ಕೊಂಡು ಝೋನ್ ಬರ್ತಿರುವಾಗ ಮುಂದೆನೇ ಒಂದು ಮಿರಾಡೋ ಹೋಗ್ತಿರುತ್ತೆ, ಅಂದರೆ ಸೇಮ್ ವೆಹಿಕಲ್ ಮುಂದೆನೇ ಹೋಗ್ತಿರುತ್ತೆ. ಅವನ್ನ ಚೇಸ್ ಮಾಡ್ಕೊಂಡು ಬರ್ತೀನಿ. ಆದರೆ ಅವನೇನು ಮಾಡ್ತಾನೆ ನೋಡಿ, ಮೇಲೆ ಹೋಗಿ ನಿಲ್ಸ್ಕೊಂಡ್ಬಿಟ್ಟ. ಪಾಪ ಗುರು, ಇವನ್ ವೆಹಿಕಲಲ್ಲೂ ಫ್ಯೂಯಲ್ ಇಲ್ಲ ಅನ್ಸುತ್ತೆ, ಅದಕ್ಕೆ ಅಲ್ಲಿ ನಿಲ್ಲಿಸ್ಕೊಂಡವನೇ. ನಂಗೆ ಗಾಡಿ ಹತ್ಸಿ ಫಿನಿಶ್ ಕೂಡ ಮಾಡ್ಕೊಂಡ. ಓಪನಲ್ಲಿದ್ರೆ ತುಂಬಾನೇ ಡೇಂಜರ್ ಗುರು. ನೋಡಿದ್ರಲ್ಲ, ಪಕ್ಕದಲ್ಲಿ ಒಂದು ಕೂಪ್ ಹೋಗ್ತಿದೆ ಅಂದರೆ ಅವ್ರ ಟೀಮೇಟೇ ಅನ್ಸುತ್ತೆ. ಅದಕ್ಕೆ ಪವರ್ ಯೂಸ್ ಮಾಡ್ಕೊಂಡು ಸೀದಾ ಇಲ್ಲಿ ಒಂದು ಶೋರೂಮ್ ಥರ ಇರುತ್ತಲ್ಲ, ಇಲ್ಲಿಗೆ ಬರ್ತೀನಿ. ನಾನು ಫಸ್ಟ್ ಒಬ್ಬನ ಫಿನಿಶ್ ಮಾಡಿದ್ನಲ್ಲ, ಅವ್ನ ಕ್ರೇಟ್ನ ಅವ್ನ ಟೀಮೇಟ್ಸೇ ಬಂದು ಲೂಟ್ ಮಾಡ್ತಾ ಇದ್ರು ಅನ್ಸುತ್ತೆ. ಇಬ್ರು ಮೂರು ಜನ ಕಾಣಿಸಿದ್ರು. ನಾನು ಇಲ್ಲಿಂದಾನೇ ಸ್ಪ್ರೇ ಮಾಡಿ ಒಂದು ನಾಕ್ ಮಾಡಿದ್ನ. ಇನ್ನೇನು ಲೇಟೇ ಮಾಡೋದು ಬೇಡ, ಡೈರೆಕ್ಟಾಗಿ ಪುಷ್ ಆಗೋಣ ಅಂತ ವೆಹಿಕಲ್ ಎತ್ಕೊಂಡು ಇಲ್ಲಿಗೆ ಬರ್ತೀನಿ.
ಮರದಿಂದ ನಿಂತ್ಕೊಂಡು ಒಂದು ನೇಡ್ ಹಾಕಿದ್ನ, ನಾಲ್ಕಾದ, ಇನ್ನೊಂದು ನೇಡ್ ಹಾಕ್ತೆ ಫಿನಿಶ್ ಕೂಡ ಆಗೋದ. ಆದರೆ ಅವ್ನ ಟೀಮೇಟ್ ನನಗೆ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದ. ಅದು ಅಲ್ಲದೆ ಇನ್ನೊಬ್ಬ ಹಾರ್ಕೊಂಡು ನಾನು ಹಿಂದೆ ಎಲ್ಲೋ ಹೋದ ಅನ್ಸುತ್ತೆ, ಲೈಟಾಗಿ ಸೌಂಡ್ ಕೇಳಿಸ್ತು. ಬ್ಯಾಕ್ ಸೈಡಿಂದ ಏನಾದರೂ ಹೊಡೆದ್ರೆ ಕಷ್ಟ ಆಗುತ್ತೆ ಅಂತ ನಾನು ಪವರ್ ಯೂಸ್ ಮಾಡ್ಕೊಂಡು ಈ ರಿಡ್ಜಲ್ಲಿ ಬಂದು ಫುಲ್ ಹೀಲ್ ಆಗ್ತಾ ಇರ್ತೀನಿ. ರೈಟ್ ಸೈಡ್ ಒಂದು ಬಾಟ್ ಕೂಡ ಬರುತ್ತೆ. ಅಲ್ಲಿ ಮಲ್ಕೊಂಡಿರುವ ಗಾಡಿ ಸೌಂಡ್ ಬಂತ ಹೋಗ್ಬಿಡ್ತಾರೆ, ಫಿನಿಶ್ ಮಾಡೋಣ ಅಂತ ಇಲ್ಲಿಗೆ ಬಂದರೆ ಒಬ್ಬ ಮಾತ್ರ ಗಾಡಿ ಎತ್ಕೊಂಡು ಹೋದ, ಒಬ್ಬ ಇಲ್ಲೇ ಲೂಟ್ ಮಾಡ್ತಾ ಇದ್ನ, ಅವನ್ನ ಫಿನಿಶ್ ಮಾಡ್ಕೊಂಡೆ. ಆದರೆ ಗಾಡಿ ಎತ್ಕೊಂಡು ಹೋದ ಇಲ್ಲೇ ಶೋರೂಮ್ ಹತ್ರ ಹಾಕೊಂಡು ಲೈಟಾಗಿ ಡ್ಯಾಮೇಜ್ ಮಾಡ್ತಾನ. ಮರದಿಂದ ಮಲ್ಕೊಂಡು ಫುಲ್ ಬೂಸ್ಟ್ ಆಗ್ಬಿಡ್ತೇನೆ. ಇಲ್ಲೇ ಕುತ್ಕೊಂಡು ಯೂಸ್ ಇಲ್ಲ ಗುರು, ಅವ್ನು ಯಾವುದೇ ಕಾರಣಕ್ಕೂ ಪೀಕ್ ಮಾಡಲ್ಲ. ಅದಕ್ಕೆ ಬಗ್ಗಿ ಎತ್ಕೊಂಡು ಅವ್ನ ಮನೆ ಹತ್ರ ಹೋಗೋಣ ಅಂತ ಹೋಗ್ತೀನಿ. ಗುರು ಸೀರಿಯಸ್ಲಿ ಪಿ ನೈಂಟಿಲಿ ಆಫ್ ಅಂತೂ ಡ್ಯಾಮೇಜ್ ಮಾಡಿರ್ತೀನಿ. ಆದರೆ ಎಮ್ ಫೋರಲ್ಲಿ ಸ್ಪ್ರೇ ಮಾಡುವಾಗ ಒಂದೇ ಒಂದು ಬುಲೆಟ್ ಕನೆಕ್ಟ್ ಆಯಿತು ಗುರು. ಆದರೆ ಅವ್ನು ಗಾಡಿ ಆಡಿಸ್ಕೊಂಡು ಹೋಗಿದ್ದು ನೋಡಿದ್ರಲ್ಲ, ಆ ಕಡೆ ಈ ಕಡೆ ಯಾವ ಥರ ಆಡಿಸ್ಕೊಂಡು ಹೋಗ್ತಾನೆ, ಒಂದು ಬುಲೆಟ್ ಕೂಡ ಹೊಡೆಯೋಕ್ಕಾಗಿಲ್ಲ. ಪರವಾಗಿಲ್ಲ, ಎಲ್ಲಾದರೂ ಕವರಲ್ಲಿ ಹಾಕೊಂಡು ಈಲ್ ಆಗ್ತಾ ಇರ್ಬೋದು, ಹುಡ್ಕೊಂಡೋಗಿ ಹೊಡೆಯೋಣ ಅಂತ ಬಗ್ಗಿ ಎತ್ಕೊಂಡು ಹೋಗ್ತೀನ. ಆದರೆ ಅಲ್ಲಾಗೋ ಸೀನೇ ಬೇರೆ, ನೀವೇ ನೋಡಿ ಏನಾಗುತ್ತೆ ಅಂತ.
ಇಲ್ಲೇನಾಯ್ತು ನೋಡಿದ್ರಲ್ಲ, ಬರುವಾಗಲೇ ಒಂದು ಎರಡು ಬುಲೆಟ್ ಕನೆಕ್ಟ್ ಮಾಡ್ದೆ. ಅದು ಅಲ್ಲದೆ ಅವ್ನು ಫ್ರೀ ಫೈರಲ್ಲಿ ಹೋಗಿ ಸಿಕ್ಕಾಕೊಂಡ್ಬಿಟ್ಟ. ಸ್ವಲ್ಪ ಪೇಷನ್ಸಿಂದ ಆಡಿದರೆ ಹೊಡಿಬೋದಿತ್ತು ಅನ್ಸುತ್ತೆ. ನೇಡು ಏನಾದರೂ ಟ್ರೈ ಮಾಡಿ, ಆದರೆ ನಾನು ಫುಲ್ ಬ್ಲೈಂಡಾಗಿ ಪುಷ್ ಆಗಿ ಹಾಕ್ಸ್ಕೊಂಡ್ಬಿಟ್ಟೆ. ಪರವಾಗಿಲ್ಲ ಬಿಡಿ, ಈ ಮ್ಯಾಚ್ ಏಯ್ಟೀನ್ ಕಿಲ್ ಆಯಿತು, ಆದರೆ ಡಿನ್ನರ್ ಮಿಸ್ ಆಯಿತು. ನೆಕ್ಸ್ಟ್ ಟೈಮ್ ಡಿನ್ನರ್ ನೋಡ್ಕೊಳ್ಳೋಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಲೈಕ್ ಕೂಡ ಮಾಡ್ಕೊಂಬಿಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.